ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ವಿಧಿ ವಿಖ್ಯಾತ ಮದುವೆ ಆಗೇ ಹೋಯ್ತಾ? ಹಾಗಿದ್ರೆ ಇಡೀ ಮದುವೆ ಮನೆ ರಣರಂಗವಾಗ್ತದೆಯಾ? ಏನಾಗ್ತದೆ ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ವಿಧಿ ವಿಖ್ಯಾತ್ ಜೊತೆ ಆ ಒಂದು ಸಾಮೂಹಿಕ ವಿವಾಹಕ್ಕೆ ಮದುವೆ ಆಗೋದಕ್ಕೆ ಅಂತ ಬಂದಿದ್ದಾಳೆ. ಮದುವೆ ಆಗೋದಕ್ಕೆ ಅಂತ ಬಂದಂಥ ಇಲ್ಲಿ ವಿಧಿ ಮುಂದೆ ಅಣ್ಣ ಅದಕ್ಕೆ ಕಾಣಿಸ್ಕೋತಿದ್ದಾಗೆ ವಿಧಿ ಹೆದರ್ಕೊಂಡು ಎಲ್ಲೂ ಕೂಡ ಓಡೋಗೋದಿಲ್ಲ. ಅವರಿದ್ರೆ ಏನಂತೆ, ನಾನು ಮದುವೆ ಆಗಬೇಕು ಅಂತ ಬಂದಿರೋದು, ನಾನು ಮೇಜರ್ ಇದ್ದೀನಿ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಡೋದಿಲ್ಲ ಅಂತ ಹೇಳಿದಾಳೆ. ಬಟ್ ಇಲ್ಲಿ ವಿಕ್ಕಿ ಮಾತ್ರ ತುಂಬಾ ಭಯ ಬೀಳ್ತಿದ್ದಾರೆ. ಭಯ ಬಿದ್ದಿದ್ದೆ ಬೇಡ ಹೊಟ್ಟೋಗೋಣ ಬೇಬಿ ಅಂತಿದ್ರೆ ಇಲ್ಲಿ ವಿಧಿ ಅಂತೂ ಹೋಗೋದಕ್ಕೆ ರೆಡಿನೇ ಇಲ್ಲ. ಆತ ಕಡೆ ಕೃಷ್ಣಕಾಂತ್ ಅವರ ಫ್ರೆಂಡನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದಾರೆ. ಅವರ ಫ್ರೆಂಡನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ ಅಲ್ಲಿ ಒಂದಷ್ಟು ಅವರ ಬಿಸ್ನೆಸ್ ಬಗ್ಗೆ ಮಾತುಕತೆಗಳಾಗುತ್ತೆ. ಜೊತೆಗೆ ಅವರ ಒಂದು ಆಫ್ಲೈನ್ ಒಂದು ಬಿಸ್ನೆಸ್ ಬಗ್ಗೆ ಮಾತನಾ ಮಾತನಾಡ್ತಾರೆ. ಅದರ ನಡುವೆ ಇಲ್ಲಿ ವಿಧಿ ನಿನಗೆ ಒಬ್ಳು ಮಗಳಿದ್ದಾಳಲ್ವಾ ಅಂತೆಲ್ಲ ಕೇಳಿದಾಗ ಹೌದು ಅಂತ ಹೇಳ್ತಾರೆ. ಫೋಟೋಸ್ ಕೂಡ ತೋರಿಸ್ತಾರೆ. ನನ್ನ ಮಗ ವಿಶ್ವಾಸ್ ಗೊತ್ತದೆ ಅಲ್ವಾ ಅಂತ ಕೇಳ್ತಾರೆ ಅವರ ಪಾರ್ಟ್ನರ್. ಹಾಂ ಗೊತ್ತದೆ, ಹೈದರಾಬಾದ್ ಬ್ರಾಂಚನ್ನ ಅವನೇ ತಾನೇ ನೋಡ್ಕೊಳ್ಳೋದು ಅಂದಾಗ ಹೌದು, ನಿನ್ನ ಮಗಳನ್ನ ಅವನಿಗೆ ತಂದ್ಕೋಬೇಕು ಅಂತ ಏನು ಹೇಳ್ತೆ ಅಂತ ಕೇಳಿದಾಗ ಅಯ್ಯೋ ಇದ್ರ ಬಗ್ಗೆ ನಾನು ಒಬ್ಬನೇ ಡೆಸಿಷನ್ ತೊಗೊಳಕ್ಕಾಗೋದಿಲ್ಲ, ಕಾವೇರಿನ ಕೂಡ ಕೇಳಬೇಕಾಗತ್ತೆ ಅಂತ ಕೃಷ್ಣಕಾಂತ್ ಹೇಳ್ತಾರೆ. ಖಂಡಿತ ಕೇಳೇ ಹೇಳಿ ಅಂತ ಹೇಳ್ತಾರೆ. ಇವತ್ತಿನ ಮಕ್ಕಳು ಓದಬೇಕು ಹಾಗೆ ಹೀಗೆ ಅಂತಾರೆ, ಹಾಗಂತ ಸುಮ್ಮನೆ ಇರ್ಲಿಕ್ಕಾಗತ್ತೆ ಅಂತ ಕೂಡ ಮಾತನಾಡ್ತಾರೆ ಇಬ್ರು ಕೂಡ. ತದನಂತರ ಆಯ್ತ ಕಡೆ ಕಾವೇರಿ ಅವ್ರಿಗೆ ಫುಲ್ ಟೆನ್ಷನು ಟೆನ್ಷನು, ಏನಾಗೋಯ್ತು ಏನು ಅಲ್ಲಿ ಪುಟ್ಟನ ಮದುವೆ ಆಗ್ಬಿಡತ್ತಾ, ಸುಪ್ರೀತಾ ಹೇಳ್ದಂಗೆ ನಡೆದೋಗುತ್ತಾ, ಗೊಂಬೆ ಆಡ್ಸೋರು ಬೇರೆ ಹೇಳಿದ್ದಾರೆ, ಹಾಗಿದ್ರೆ ಇವತ್ತು ಪುಟ್ಟನ ಬದುಕಲ್ಲಿ ಏನಾಗ್ಬೋದು, ನನ್ನ ಮಗ ನನ್ನಿಂದ ದೂರ ಆಗ್ಬಿಡ್ತಾನೆ, ಒಂದಷ್ಟು ಆಲೋಚನೆಗಳ ಜೊತೆಗೆ ನಿಜವಾಗ್ಲೂ ತಲೆ ಗೊಬ್ಬರ ಆಗ್ಬಿಡುತ್ತೆ ಇಲ್ಲಿ ಕಾವೇರಿಗೆ ಅಂತ ಹೇಳ್ಬೋದು. ಈ ಕಡೆ ಕಾವೇರಿನ ಮಟ್ಟ ಹಾಕೋದಕ್ಕೆ ಸುಪ್ರೀತಾ ದೊಡ್ಡ ಪ್ಲಾನ್ ಸ್ಕೆಚನ್ನೇ ಮಾಡ್ತಿದ್ದಾರೆ. ಆತ ಕಡೆ ನಿಜವಾಗ್ಲೂ ಕೂಡ ಕೀರ್ತಿ ಬಗ್ಗೆ ಸುಪ್ರೀತಾಗೆ ಒಳ್ಳೆ ಒಪಿನಿಯನ್ ಫಾರ್ಮ್ ಆಗಿದೆ. ಕೀರ್ತಿ ನಿಜವಾಗ್ಲೂ ಮುಗ್ದೆ, ಅವಳು ನಾನು ಅನ್ಕೊಂಡಾಗಲ್ಲ, ಅವಳು ನಾಟಕ ಮಾಡ್ತಿಲ್ಲ ಅಂತ ಎಲ್ಲ ಕೂಡ ಗೊತ್ತಾಗಿದೆ. ಹಾಗಾಗಿ ತುಂಬಾ ಪ್ರೀತಿ ಮಾಡ್ತಿದ್ದಾರೆ, ತುಂಬಾ ಇಷ್ಟಪಡ್ತಿದ್ದಾರೆ ಕೀರ್ತಿನ. ಚಾಕ್ಲೇಟ್ನು ಕೂಡ ಕೊಟ್ಟಾಗ ಚಾಕ್ಲೇಟ್ ಕೊಟ್ಟರು ಅಂತ ಆಂಟಿ ಗಿಫ್ಟ್ ಕೊಡಬೇಕು ಅಂತ ಒಂದು ಡ್ರಾನ ಮಾಡಿರ್ತಕ್ಕಂಥ ಪೇಂಟ್ನ ತಂದು ಸುಪ್ರೀತಾಗೆ ಕೊಟ್ಟಾಗ ಪೇಂಟ್ನ ನೋಡಿ ನಿಜವಾಗ್ಲೂ ಸರ್ಪ್ರೈಸ್ ಆಗತ್ತೆ ಸುಪ್ರೀತಾಗೆ. Because ಅದು ಆ ಕೀರ್ತಿಯ ಸಾವಿಗೆ ಒಂದು ದವಡಿಗೆ ಹೋಗಿದ್ದಂಥ ದಿನದ ಕೊನೆಯ ಗಳಿಗೆಯ ಒಂದು ಪಿಕ್ಚರ್ ಆಗಿರತ್ತೆ. ಅಲ್ಲಿ ಮಂಟಪ ಅದನ್ನೆಲ್ಲ ನೋಡಿದ್ದೆ ಇಲ್ಲಿ ಕೀರ್ತಿಗೆಲ್ಲ ನೆನಪಾಗ್ತದೆ ಅನ್ಸುತ್ತೆ. ಅವಳ ಬದುಕಲ್ಲಿ ನಡೆದಿರೋ ಘಟನೆನೇ ಚಿತ್ರಿಸ್ತಿದ್ದಾಳೆ ಅಂದರೆ ಏನರ್ಥ ಅಂತ ಅನ್ಕೊಂಡಿದ್ದೆ. ಇದೆಲ್ಲ ನಿನಗೆ ಗೊತ್ತಿತ್ತಾ, ಇದು ಏನು ಅಂತ ಗೊತ್ತಾ ಅಂತೆಲ್ಲ ಸುಪ್ರೀತ್ ಅವರು ಕೀರ್ತಿನ ಪ್ರಶ್ನೆ ಮಾಡ್ತಾರೆ. ಇದು ನನಗೆ ಥಾಟ್ ಬಂತು, ನಾನು ಬರ್ದೆ ಅಷ್ಟೇ, ನನಗೆ ಇನ್ನೇನು ಕೂಡ ನೆನಪಿಲ್ಲ ಅಂತ ಹೇಳಿದಾಗ ನೆನೆಸ್ಕೋ ಕೀರ್ತಿ, ನಿನಗೆಲ್ಲ ಕೂಡ ನೆನಪಾಗುತ್ತೆ. ನಿಜವಾಗ್ಲೂ ಕೀರ್ತಿಗೆಲ್ಲ ಕೂಡ ನೆನಪಾಗ್ತದೆ. ಅದನ್ನು ನಾವು ಬೂಸ್ಟ್ ಮಾಡಿ ಅವಳಿಗೆ ನೆನಪಿಗೆ ಬರೋ ಹಾಗೆ ಮಾಡಬೇಕು ಅಷ್ಟೇ.
ತದನಂತರ ಇಲ್ಲಿ ನಿಜವಾಗ್ಲೂ ಕೂಡ ಕೀರ್ತಿ ಕೂಡ ನೆನಪು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ನಿಜವಾಗ್ಲೂ ಅವ್ರಿಗೆ ನೆನಪು ಆಗ್ತಿಲ್ಲ. ನೆನಪು ಮಾಡ್ಕೊಳ್ಳೋಕೆ ಹೋದಂಥ ಕೀರ್ತಿಗೆ ತುಂಬಾ ಸ್ಟ್ರೆಸ್ ಆಗ್ತದೆ, ತಲೆಗೆ ಹುಚ್ಚಿಡ್ದಾಗ ಆಗ್ತದೆ. ಇಲ್ಲ ಆಂಟಿ, ನನಗೇನೋ ನೆನಪಾಗ್ತಿಲ್ಲ, ಸುಮ್ಮನೆ ಯಾಕೆ ನನಗೆ ಟಾರ್ಚರ್ ಕೊಡ್ತಿದ್ರ, ನನಗೇನೋ ಬಂತು ಬರ್ದೆ ಅಷ್ಟೇ, ಅದರಿಂದ ಯಾವುದೇ ಇಂಟೆನ್ಷನ್ ಇಲ್ಲ ಅಂತ ಹೇಳ್ತಿದ್ರೆ. ಇಲ್ಲ, ಸುಪ್ರೀತ್ ಅವ್ರಿಗಂತೂ ಕೀರ್ತಿಗೆ ನಿಜವಾಗ್ಲೂ ಎಲ್ಲ ಕೂಡ ಮರುಕಳಿಸಿದೆ. ಅದಕ್ಕೆ ನಾವು ಒಂದು ಸಂದರ್ಭ ಸನ್ನಿವೇಶನ ಕ್ರಿಯೇಟ್ ಮಾಡಿಕೊಡ್ಬೇಕು. ಆ ಒಂದು ಅಟ್ಮಾಸ್ಫಿಯರಲ್ಲಿ ಇದ್ದರೆ ಖಂಡಿತವಾಗ್ಲೂ ಆಕೆಗೆ ಎಲ್ಲ ಕೂಡ ನೆನಪಾಗ್ಬೋದು ಅಂತ ಕಾರುಣ್ಯನ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಎಷ್ಟು ಬಾರಿ ಹೊರಗಡೆ ಹೋಗಿಲ್ಲ ಸುಪ್ರೀತಾ ಕೀರ್ತಿ ಅಂತ ಕೇಳಿದಕ್ಕೆ ಈಗಲೇ ಬೇರೆ ರೀತಿ ಅಲ್ವಾ, ಪಾರ್ಕಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲೇನಾದರೂ ಅವ್ರಿಗೆ ನೆನಪಾಗುವಂಥ ವಿಷಯಗಳು ನಡಿಬಹುದು ಅಂತ ಹೇಳಿ ಕೀರ್ತಿನ ಹೊರಗಡೆ ಕರ್ಕೊಂಡು ಹೋಗೋಕೆ ಮುಂದಾಗ್ತಿದ್ದಾರೆ ಸುಪ್ರೀತಾ. ಯಾಕಂದರೆ ಲಕ್ಷ್ಮಿ ಹೇಳಿದ್ದಕ್ಕೆ ಇಲ್ಲಿ ಕೀರ್ತಿ ಬರ್ದಿದ್ದಕ್ಕೆ ತುಂಬಾ ತಾಳ ಆಗ್ತದೆ, ತುಂಬಾ ಸಿಮಿಲಾರಿಟೀಸ್ ಇದೆ. ಇದು ಎಲ್ಲವನ್ನ ಕೂಡ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಕೀರ್ತಿಗೆ ಎಲ್ಲವೂ ಕೂಡ ನೆನಪಾಗೋ ಚಾನ್ಸಸ್ ಇದೆ ಅನ್ನೋದು ಸುಪ್ರೀತಾ ಒಂದು ಭಾವ ಆಗಿದೆ. ಅದರ ನಡುವೆ ಇದ್ದ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಸ್ಟೇಜ್ ಮೇಲೆ ಬಂದಿದ್ದಾಯಿತು. ಆ ಒಂದು ತಾಳಿಗೆ ದಾರವನ್ನು ಪೋಣಿಸಿ ತಾಳಿಯನ್ನು ರೆಡಿ ಮಾಡಿದ್ದು ಕೂಡ ಆಯಿತು. ನಂತರ ಇಬ್ಬರು ಕೂಡ ಮಾತನಾಡಬೇಕು ಅಂತ ಸ್ಟೇಜ್ ಮೇಲೆ ಆರ್ಗನೈಸರ್ಸ್ ಕರೆದಾಗ ಈ ಕಡೆ ವೈಷ್ಣವ ಕಟ್ಟಿದಂಥ ಆ ಒಂದು ಗಂಟನ್ನು ಬಿಚ್ಚೋಕೆ ಹೋದರೆ ಮಂಗಳಮ್ಮ ಅನ್ನೋರು, ಏನಿದು ಗಂಟು ಬಿಚ್ಚುತ್ತಿದ್ದೀರಾ, ನಾನು ಹೇಳಿದೆ ಅಲ್ವಾ ಈ ಕಾರ್ಯಕ್ರಮ ಪೂರ್ತಿ ಆಗೋ ತನಕ ಯಾವುದೇ ಕಾರಣಕ್ಕೂ ನೀವು ಗಂಟನ್ನು ಬಿಚ್ಚಬಾರ್ದು ಅಂತ ಅಂದಾಗ, ಹಾಗಿದ್ರೆ ನಾನು ಅಲ್ಲಿ ಹೋಗಿ ಮಾತನಾಡಬೇಕಲ್ಲ ಅಂತ ವೈಷ್ಣವ್ ಕೇಳಿದಕ್ಕೆ, ಮಾತನಾಡಬೇಕು ಅಂದರೆ ಗಂಟೆ ಬಿಚ್ಚಬೇಕು ಅಂತ ಏನಿಲ್ವಲ್ಲ, ಗಂಡ ಹೆಂಡತಿ ಇಬ್ಬರು ಕೂಡ ಹೋಗಿ ಮಾತನಾಡ್ಬಹುದಲ್ವಾ ಅಂತ ಮಂಗಳಮ್ಮ ಅವ್ರು ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಅವರು ಕೂಡ ಹೋಗ್ತಾರೆ. ಇವರಿಬ್ಬರನ್ನ ನಾವು ಗೆಸ್ಟಾಗಿ ಕರೆದಿರೋದೇ ನಿಮ್ಮ ಬದುಕು ಕೂಡ ಇವ್ರ ರೀತಿ ಇರಲಿ ಅಂತ. ಯಾಕಂದರೆ ಇವರು ಎಷ್ಟು ಅನ್ಯೋನ್ಯತೆಯಿಂದ ಬಾಳ್ತಿದ್ದಾರೆ ಅಂದರೆ ನಿಜವಾಗ್ಲೂ ಇವರ ದಾಂಪತ್ಯ ಮತ್ತೊಬ್ರಿಗೆ ಐಡಲ್ ಅಂತಾನೆ ಹೇಳ್ಬಹುದು ಅಂತ ಇಲ್ಲಿ ಆರ್ಗನೈಸರ್ಸ್ ಅವರ ಪರಿಚಯವನ್ನ ಮಾಡಿಕೊಡ್ತಾರೆ. ತದನಂತರ ಈ ಕಡೆ ವೈಷ್ಣವ್ ಎಲ್ಲವೂ ಎಲ್ಲರೂ ಕೂಡ ಹೇಳ್ತಾರೆ ಸ್ವರ್ಗದಲ್ಲಿ ಮದುವೆ ಅನ್ನೋದು ಎಲ್ಲರಿಗೂ ಕೂಡ ಫಿಕ್ಸ್ ಆಗಿರುತ್ತೆ ಅಂತ. ಆದರೆ ನಿಜವಾದಂತಹ ಸ್ವರ್ಗ ಅಂತಕ್ಕಂಥದ್ದು ಮದುವೆ ಆದ ನಂತರನೇ ಗೊತ್ತಾಗೋದು. ಯಾಕಂದರೆ ನಮ್ಮ ದಾಂಪತ್ಯ ಬದುಕಿನಲ್ಲಿ ನಮಗೆ ಬರೋ ಭಾಳ ಸಂಗಾತಿ ನಮಗೆ ಬೆನ್ನೆಲುಬಾಗಿ ನಿಜವಾಗ್ಲೂ ಕೂಡ ನಮ್ಮ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ತಾರಲ್ವ. ನಿಜವಾಗ್ಲೂ ಅಂತ ಹೆಂಡತಿ ಪಡೆಯೋದಕ್ಕೆ ಅದೃಷ್ಟ ಮಾಡಿರಬೇಕು, ನಾನು ಕೂಡ ಅಂತ ಹೆಂಡ್ತಿನೇ ಪಡೆದಿದ್ದೀನಿ ಅಂತ ಮಹಾಲಕ್ಷ್ಮಿ ಬಗ್ಗೆ ಹಾಡಿ ಹೊಗಳುತ್ತಿರ್ತಾರೆ. ಈ ಕಡೆ ವಿಧಿ ಅಂತೂ ಇವನ್ ಸಂಸಾರನೇ ಕೊಚ್ಕೊಂಡು ಹೋಗ್ತಿದೆ, ಇವನ್ ಬೇರೆ ಬಿಟ್ಟು ಬೋಧನೆ ಕೊಡ್ತಿದ್ದಾನೆ ಎಲ್ರಿಗೂ ಕೂಡ ಅಂತ ಅಲ್ಲೇ ಮಾತನಾಡ್ತಿದ್ದಾಳೆ. ಈ ಕಡೆ ವೈಷ್ಣು ಮಾಡೋ ಮಾತು ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಸರ್ಪ್ರೈಸ್ ತರಿಸ್ತದೆ. Because ಇಷ್ಟೆಲ್ಲ ನಮ್ಮಿಬ್ಬರ ನಡುವೆ ಇದ್ರೂ ಕೂಡ ಲೈ ವೈಷ್ಣವ್ ಇಷ್ಟು ಬಗ್ಗೆ ನನ್ನ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಅವಳಿಗೆ ಖುಷಿ ಆಗತ್ತೆ. ತದನಂತರ ವೈಷ್ಣವನ ನಂತರ ಲಕ್ಷ್ಮಿ ಮಾತನಾಡ್ಬೇಕಾಗ್ತದೆ. ಈ ಕಡೆ ಲಕ್ಷ್ಮಿ ಕೂಡ ಮಾತನಾಡ್ತಾ ನಿಜವಾಗ್ಲೂ ವೈಷ್ಣವ ಅಂತವ್ರನ್ನ ನಾನು ಪಡೆದಿರೋದೇ ನನ್ನ ಪುಣ್ಯ ಅಂತೆಲ್ಲ ಕೂಡ ಹೇಳ್ತಾರೆ. ತುಂಬ ಸಿಂಪಲ್ ಮನುಷ್ಯ ಅಂತ ಕೂಡ ಹೇಳೋದ್ರ ಮುಖಾಂತರ ಪ್ರತಿ ಹಂತದಲ್ಲೂ ಪ್ರತಿ ಹೆಜ್ಜೆಲ್ಲೂ ಕೂಡ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಜೊತೆಲಿ ಇರ್ತಾರೆ ಅನ್ನೋದನ್ನ ಕೂಡ ತುಂಬ ಚೆನ್ನಾಗಿ ಲಕ್ಷ್ಮಿ ಅರ್ಥ ಮಾ ಎಲ್ರಿಗೂ ಕೂಡ ಅರ್ಥ ಮಾಡಿಸ್ತಾ ಹೇಳ್ತಿದ್ದಾರೆ. ಇವರಿಬ್ಬರ ಜೋಡಿನ ನೋಡಿ ಎಲ್ರಿಗೂ ಕೂಡ ಅಲ್ಲಿ ಖುಷಿ ಆಗ್ತದೆ. ಜೊತೆಗೆ ಇವರಿಬ್ಬರು ಮಾತನಾಡೋದು ಮುಗಿದ ನಂತರ ಇಲ್ಲಿ ಲಕ್ಷ್ಮಿ ವೈಷ್ಣವ್ಗೆ ಇಷ್ಟೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ಮೇಲೆ ಈ ರೀತಿ ಕೋಪ ತೋರಿಸ್ತಿದ್ದೀರಾ, ಹುಸಿ ಕೋಪನ ಅಂತ ಕೇಳ್ತಿದ್ರೆ ಏನು ಹೇಳ್ತಿದ್ರ ನೀವು? ಸುಮ್ಮನೆ ಏನೇನೋ ಇಮ್ಯಾಜಿನ್ ಮಾಡ್ಕೋಬೇಡಿ, ಆ ರೀತಿ ಏನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಈ ಮಾತನ್ನೆಲ್ಲ ಕೇಳಿದೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಇಷ್ಟೊತ್ತು ಹೇಳಿದ್ದು ಅಂದದಕ್ಕೆ ನನ್ನ ಇಮೇಜ್ ಬೇರೆ ರೀತಿ ಇದೆ, ಆ ಇಮೇಜ್ಗೆ ಡ್ಯಾಮೇಜ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಮಾತಾಡಿದೆ ಹೊರತು ಯಾವುದೇ ಭಾವ ಕೂಡ ನನ್ನ ಮನಸ್ಸಲ್ಲಿಲ್ಲ. ನೀವು ಯಾವತ್ತೂ ಸುಳ್ಳು ಹೇಳಿದ್ರು ಅವತ್ತೇ ಎಲ್ಲವೂ ಕೂಡ ಮುಗ್ದೋಯ್ತು ಅಂತ ವೈಷ್ಣವಿ ಹೇಳಿದ್ದು ನಿಜವಾಗ್ಲೂ ಲಕ್ಷ್ಮಿಗೆ ಆಘಾತವನ್ನ ತರಿಸುತ್ತೆ. ತದನಂತರ ಆತ ಕಡೆ ಕೃಷ್ಣಕಾಂತ್ ಅವ್ರ ಫ್ರೆಂಡ್ ಮಾತನಾಡ್ಬೇಕಿದ್ರೆ ಅಲ್ಲೇ ಟಿವಿಲಿ ಸಾಮೂಹಿಕ ವಿವಾಹದ ಬಗ್ಗೆ ಒಂದು ನ್ಯೂಸ್ ಟೆಲಿಕಾಸ್ಟ್ ಆಗ್ತಿರತ್ತೆ. ಅಲ್ಲಿ ವಿಧಿ ಪ್ರತ್ಯಕ್ಷಳಾಗಿದೆ, ಶಾಕ್ ಆಗ್ತಿದ್ದಾರೆ ಕೃಷ್ಣಕಾಂತ್. ತಕ್ಷಣ ತನ್ನ ಹೆಂಡತಿ ಕಾವೇರಿಗೆ ಕಾಲ್ ಮಾಡಿದ ಕಡೆ ಕಾವೇರಿ ಮತ್ತೆ ಕೃಷ್ಣಕಾಂತ್ ಇಬ್ರು ಕೂಡ ಮದುವೆ ನಡೀತಿರೋ ಸಾಮೂಹಿಕ ವಿವಾಹದ ಕಡೆ ಬರ್ತಿದ್ದಾರೆ. ಅದರ ನಡುವೆ ಇತ್ತ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಎಲ್ರಿಗೂ ಕೂಡ ತಾಳಿ ಭಾಗ್ಯವನ್ನ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಎಲ್ರಿಗೂ ಕೂಡ ತಾಳಿಯನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ವಿಖ್ಯಾತ್ ಅಂತೂ ನಿಮ್ಮ ಅಣ್ಣ ಅದಕ್ಕೆ ಬಂದ್ರೆ ಏನ್ ಮಾಡೋದು ಬೇಬಿ, ನಡಿ ಹೋಗೋಣ ಅಂತ ಹೇಳ್ತಿದ್ರೆ ಯಾಕೆ ಹೋಗ್ಬೇಕು, ನೀನ್ ಸುಮ್ನಿರುವಂತ ವಿಧಿ ಹೇಳ್ತಿದ್ರು. ವಿಖ್ಯಾತ್ ಎದ್ದು ಹೋಗೇ ಬಿಡ್ತಾನೆ. ತಕ್ಷಣ ವಿಕ್ಕಿ ಅಂತ ಹೇಳಿ ವಿಧಿ ಕೂಡ ಎದ್ದು ಹೇಳ್ಬಿಡ್ತಾಳೆ. ಈ ಕಡೆ ವೈಷ್ಣು ಮತ್ತೆ ಲಕ್ಷ್ಮಿ ಮುಂದೆ ರೈಟ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಳೆ. ವಿಧಿ ಶಾಕ್ ಆಗ್ತಿದ್ದಾರೆ ಇಬ್ರು ಕೂಡ. ಈ ಕಡೆ ವಿಧಿಗೆ ಯಾವುದೇ ರೀತಿ ಭಯ ಅಂತೂ ಇಲ್ವೇ ಇಲ್ಲ. ಈ ಕಡೆ ನಾನು ಮೆಚೂರ್ಡ್ ಇದ್ದೀನಿ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ರೆ ಅದ್ರ ನಡುವೆ ಕಾವೇರಿ ಕೃಷ್ಣಕಾಂತ್ ಎಂಟ್ರಿ ಕೊಡ್ತಾರೆ. ಏನೇ ಅನ್ಕೊಂಡಿದ್ಯಾ ನೀನು, ಮನೆ ಮರ್ಯಾದೆನ ಬೀದಿಗೆ ತಳ್ಬೇಕು ಅಂತ ಅನ್ಕೊಂಡಿದ್ಯಾ? ಏನಕ್ಕೆ ಇಲ್ಲಿ ಬಂದಿದೀವಿ ಅಂತ ಗೊತ್ತಾ? ನಿನ್ನ ಮದುವೆ ಮಾಡ್ಸೋಕಲ್ಲ, ಮದುವೆಯಿಂದ ಎಳ್ಕೊಂಡು ಹೋಗೋದಕ್ಕೆ ಅಂತ ಕಪ್ಪಾಳಕ್ಕೆ ಸೇರಿಸಿ ಬಾರಿಸ್ತಾರೆ ವಿಧಿಗೆ. ಈ ಕಡೆ ವಿಧಿ ಅಂತೂ ಫುಲ್ ರೆಬಲ್ ಆಗ್ತಿದ್ದಾಳೆ. ನಿನ್ಗೆ ನಾನು ಬೇಕೇ ಆಗಿಲ್ಲ, ಈಗ ಮರ್ಯಾದೆ ವಿಷಯ ಬಂತ ಅದು ಇದು ಅಂತೆಲ್ಲ ಕೂಡ ಮಾತಾಡ್ತಾಳೆ. ಮಾತಾಡಿದ ಈ ಕಡೆ ವಿಖ್ಯಾತ್ ಅಂತೂ ವಿಧಿನ ಮದುವೆ ಆಗೋದಕ್ಕೆ ರೆಡಿ ಇಲ್ಲ. ಮೊದಲೇ ಹೆದ್ರು ಪುಗ್ ಬೇರೆ, ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಅಂತಿದ್ರೆ ಕುತ್ತಿಗೆ ಚಾಕು ಹಿಡಿದಿದ್ದೆ, ಈಗ ನನ್ನ ಮದುವೆ ಆಗ್ತೀಯೋ ಇಲ್ವೋ ಅಂತ ಹೇಳಿ ವಿಧಿ ವಿಖ್ಯಾತ್ ತಾಳಿ ಕಟ್ಟಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ವಿಧಿ ಕುತ್ತಿಗೆಗೆ ಚಾಕು ಹಿಡಿದಿದ್ದೆ ವಿಖ್ಯಾತ್ ತಾಳಿ ಕಟ್ಟೆ ಬಿಡ್ತಾರ. ಫೈನಲಿ ಕನ್ಯಾದಾನದ ಫಲ ಇಲ್ಲಿ ಕಾವೇರಿಗೆ ಸಿಕ್ಕಿ ಆಕೆಯ ಕರ್ಮಫಲ ಶುರುವಾಗ್ತದೆ. ಏನಾಗುತ್ತೆ ಮುಂದಿನ ವಿಡಿಯೋ.